ನಮಸ್ಕಾರ ಸ್ನೇಹಿತರೆ, ನಮ್ಮ ಭಾರತದ ಸಿನಿಮಾ ಪ್ರಪಂಚ ಸೃಷ್ಟಿಯಾಗಿದ್ದು ರಾಜ ಹರಿಶ್ಚಂದ್ರ ಎನ್ನುವ ಮೂಕಿ ಸಿನಿಮಾದಿಂದ. ಇದು ಇಡೀ ಭಾರತದ ಮೊದಲ ಚಲನಚಿತ್ರ. ಈ ಚಿತ್ರದ ಹುಟ್ಟು ಹೇಗೆ ಆಯಿತು, ಅದರಲ್ಲಿ ಯಾವ ಕಥೆ ಇದೆ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಹತ್ತೊಂಬತ್ತು ನೂರ ಹತ್ತರ ದಶಕ ಚಿತ್ರಕಲೆ ಭಾರತದ ಜನತೆಗೆ ಹೊಸದು. ಆದರೆ ಒಬ್ಬ ವ್ಯಕ್ತಿ ದಾದಾ ಸಾಹೇಬ್ ಫಾಲ್ಕೆ ಅವರು ಸಿನಿಮಾವನ್ನು ಭಾರತದ ಮಣ್ಣಿಗೆ ತರುವ ಕನಸು ಕಂಡರು. ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ ಅವರು the life of Christ ಚಲನಚಿತ್ರ ನೋಡಿ ತುಂಬ ಪ್ರಭಾವಿತರಾದರು. ಫೆಬ್ರವರಿ ಹತ್ತೊಂಬತ್ತು ನೂರ ಹನ್ನೆರಡರಲ್ಲಿ ಅವರು ಚಲನಚಿತ್ರ ನಿರ್ಮಾಣ ತಂತ್ರಗಳನ್ನು ಕಲಿಯಲು ಎರಡು ವಾರಗಳ ಕಾಲ ಲಂಡನ್ಗೆ ಹೋದರು ಮತ್ತು ಹಿಂದಿರುಗಿದ ನಂತರ ಫಾಲ್ಕೆ ಫಿಲ್ಮ್ ಕಂಪನಿಯನ್ನು ಸ್ಥಾಪಿಸಿದರು. ಅವರು ಚಲನಚಿತ್ರ ನಿರ್ಮಾಣ ಮತ್ತು ಪ್ರದರ್ಶನಕ್ಕೆ ಅಗತ್ಯವಾದ ಯಂತ್ರಾಂಶಗಳನ್ನು ಇಂಗ್ಲೆಂಡ್, ಫ್ರಾನ್ಸ್, ಜರ್ಮನಿ ಮತ್ತು ಯುನೈಟೆಡ್ ಸ್ಟೇಟ್ಸ್ನಿಂದ ಆಮದು ಮಾಡಿಕೊಂಡರು. ಫಾಲ್ಕೆ ಅವರು ತಮ್ಮ ಉದ್ಯಮಕ್ಕಾಗಿ ಹೂಡಿಕೆದಾರರನ್ನು ಆಕರ್ಷಿಸಲು ಅಂಕುರಾಚಿಲಾಡ್ ಎಂಬ ಕಿರುಚಿತ್ರವನ್ನು ಚಿತ್ರೀಕರಿಸಿದರು. ಅವರು ವಿವಿಧ ಪತ್ರಿಕೆಗಳಲ್ಲಿ ಪಾತ್ರವರ್ಗ ಮತ್ತು ಸಿಬ್ಬಂದಿಯನ್ನು ಕರೆಯುವ ಜಾಹೀರಾತುಗಳನ್ನು ಪ್ರಕಟಿಸಿದರು. ಸ್ತ್ರೀ ಪಾತ್ರಗಳನ್ನು ಮಾಡಲು ಯಾವುದೇ ಮಹಿಳೆಯರು ಲಭ್ಯವಿಲ್ಲದ ಕಾರಣ ಪುರುಷ ನಟರು ಸ್ತ್ರೀ ಪಾತ್ರಗಳನ್ನು ನಿರ್ವಹಿಸಿದರು. ರಾಜ ಹರೀಶ್ಚಂದ್ರ ಚಲನಚಿತ್ರವು ಇಪ್ಪತ್ತೊಂದು ಏಪ್ರಿಲ್ ಹತ್ತೊಂಬತ್ತು ನೂರ ಹದಿಮೂರರಂದು ಬಾಂಬೆಯ ಒಲಿಂಪಿಯಾ ಥಿಯೇಟರ್ನಲ್ಲಿ ಪ್ರಥಮವಾಗಿ ಪ್ರದರ್ಶನಗೊಂಡಿತು. ಇದೊಂದು ಮೂಕಿ ಚಿತ್ರವಾಗಿತ್ತು. ಮೆಲೋಡಿ ಇಲ್ಲ, ಡೈಲಾಗ್ಗಳಿಲ್ಲ, ಆದರೆ ಕಥೆಯ ಶಕ್ತಿ ಇತ್ತು, ನಟನೆ ಶಕ್ತಿ ಇತ್ತು. ಇದು ಹಸಿವಿಗೆ ಅನ್ನವಾದ ಮೊದಲ ಭಾರತೀಯ ಚಿತ್ರ. ರಾಜ ಹರಿಶ್ಚಂದ್ರ ಸಿನಿಮಾ ಭಾರತದ ಚಲನಚಿತ್ರರಂಗದ ಬುನಾದಿ ಆಯಿತು. ಈ ಚಿತ್ರದ ನಂತರವೇ ಸಾವಿರಾರು ಚಿತ್ರಗಳ ಪ್ರವಾಹ ಶುರುವಾಯಿತು. ದಾದಾ ಸಾಹೇಬ್ ಫಾಲ್ಕೆ ಅವರು ನಮ್ಮ ಸಿನಿಮಾ ರಂಗದ ಪಿತಾಮಹ. ಇಂದಿಗೂ ಚಿತ್ರರಂಗದಲ್ಲಿ ನೀಡುವ ಅತ್ಯುನ್ನತ ಗೌರವ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಅವರ ಹೆಸರಿನಲ್ಲಿದೆ. ಅಂದಿನ ಮೌನ ಚಿತ್ರ ಇಂದು ಭಾರತೀಯ ಚಿತ್ರರಂಗದ ಮಹಾಸಾಗರವಾಗಿದೆ. ಸಾವಿರಾರು ಸಿನಿಮಾಗಳು, ನೂರಾರು ತಾರೆಯರು, ಕೋಟ್ಯಾಂತರ ಕನಸುಗಳಿಗೆ ಮೊದಲ ಹೆಜ್ಜೆ ಹಾಕಿದ ಚಿತ್ರ ರಾಜ ಹರಿಶ್ಚಂದ್ರ.
ಈ ಒಂದು ಚಿತ್ರದಿಂದ ಆರಂಭವಾಗಿ ಭಾರತೀಯ ಚಲನಚಿತ್ರಗಳು ಜಗತ್ತಿನ ದೊಡ್ಡ ಫಿಲ್ಮ್ ಇಂಡಸ್ಟ್ರಿಗಳಲ್ಲಿ ಒಂದಾಗಿ ಬೆಳೆದಿವೆ. ಹೆಮ್ಮೆಯ ಈ ಪಯಣಕ್ಕೆ ಪ್ರಾರಂಭ ನೀಡಿದ ಪುರುಷ ದಾದಾ ಸಾಹೇಬ್ ಫಾಲ್ಕೆ. ಅವರ ಕನಸು ಇಂದು ನಮ್ಮ ಕಣ್ಗಳಲ್ಲಿ ಅರಳುತ್ತಿದೆ. ಈ ಇನ್ಫಾರ್ಮೇಟಿವ್ ವಿಡಿಯೋ ನಿಮಗೆ ಇಷ್ಟವಾಯಿತಾ? ಹಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಇತಿಹಾಸದ ಕಥೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ನಮಸ್ಕಾರ.